ತನಿಖೆಗೆ ಸಂಬಂಧಪಟ್ಟಂಗೆ ತನಿಖೆಗೆ, ಲೋಕಾಯುಕ್ತ ತನಿಖೆಗೆ ಮೂರು ತಿಂಗಳಲ್ಲಿ ವರದಿಯನ್ನು,
ತನಿಖೆ ಆಗಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.
ಎಷ್ಟು ದಿನ
ಮೂರು ತಿಂಗಳು ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಸರ್.
ಮೂರು ತಿಂಗಳ ಟೈಮ್ ಕೊಟ್ಟಿದ್ದಾರೆ ಸರ್.
ತನಿಖೆಗೆ ಏನು ಕೋರ್ಟ್ ಆದೇಶ ಕೊಟ್ಟಿದೆ, ತನಿಖೆ ಆಗ್ತದೆ. ನಮಗೆ ಭರವಸೆ ಇದೆ. ಚೀಫ್ ಮಿನಿಸ್ಟರ್ ಯಾವ ಥರದ ಇನ್ವಾಲ್ವ್ಮೆಂಟು ಇಲ್ಲ. ಏನಾದ್ರು ಆಫೀಸರ್ಸ್ ಏನಾದ್ರು ತಪ್ಪು ಮಾಡಿದ್ರೆ ಆಫೀಸರ್ಸ್ ತಪ್ಪು ಮಾಡಿರ್ಬೋದು ಅಷ್ಟೇ, ನನಗೆ ಗೊತ್ತಿಲ್ಲ. ಬಟ್ ಮುಖ್ಯಮಂತ್ರಿಗಳದ್ದು ಯಾವ ಪಾತ್ರನೂ ಇಲ್ಲ. I am making very clear, he will come out very clean. That is the message. So ಮುಖ್ಯಮಂತ್ರಿಗಳು ಇದರಲ್ಲಿ ಯಾವ ಪಾತ್ರನೂ ಇಲ್ಲ.
siddaramaiah ನಲವತ್ತು ವರ್ಷಗಳ ರಾಜಕೀಯ ಭವಿಷ್ಯಕ್ಕೆ ಇದೊಂದು ರೀತಿ ಬ್ಲಾಕ್ ಮಾರ್ಕ್.
ಯಾವ ಬ್ಲ್ಯಾಕು ಇಲ್ಲ, ಮಾರ್ಕೇ ಆಗಿಲ್ಲ, ಬ್ಲ್ಯಾಕ್ ಎಲ್ಲಿ ಬರುತ್ತೆ?
ಆದ್ರೆ ಕೋರ್ಟ್ ಅದನ್ನ ತನ್ನ ಆದೇಶದಲ್ಲಿ ಒಂದಷ್ಟು ಸ್ಪೆಸಿಫೈ ಮಾಡಿದೆ.
ಸಿ, ಇನ್ವೆಸ್ಟಿಗೇಷನ್ ಆಗ್ತದೆ. ಅವ್ರ ಅಭಿಪ್ರಾಯನ ಕೆಲವು ಏನು ಮನ್ನಣೆ ಮಾಡಿದ್ದಾರೆ, ಅದನ್ನು ತಿಳಿಸಿರ್ಬೋದು ಅಷ್ಟೇ. It is not, they have not pointed out that the chief minister has done anything wrong.
Sir, ಪ್ರಧಾನಿಯವರು ಅದನ್ನೇ ಹರಿಯಾಣ ಚುನಾವಣೆಯಲ್ಲಿ ಬಳಸ್ಕೊಂಡಿದ್ದಾರೆ ಸರ್, ಸಿಎಂ ವಿರುದ್ಧವಾಗಿ.
ಮಾತನಾಡಿದ್ದಾರೆ ಸರ್.
ರಾಜಕಾರಣ ಮಾಡೋ ರಾಜಕಾರಣ ಮಾಡ್ತಾ ಇರ್ತಾರೆ. ಕಾನೂನಿಗೂ ರಾಜಕಾರಣಕ್ಕೂ ವ್ಯತ್ಯಾಸ ಇದೆಯಲ್ಲ.
ಸರ್, ಈಗ ನಾಳೆ ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಪ್ರತಿಪಕ್ಷ ಎರಡೂ ಪಕ್ಷಗಳು ನಿರ್ಧಾರ ಮಾಡಿದ್ದಾರೆ. ಎಲ್ಲ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಎಲ್ಲ ಪ್ರತಿಭಟನೆ ಮಾಡಿ ನಿರ್ಧಾರ ಮಾಡಿದ್ದಾರೆ. ಸಿ ಎಂ ರಿಸೈನ್ ಮಾಡಬೇಕು ಅನ್ನೋದು ಅವ್ರ ಒಟ್ಟಾರೆ ಒತ್ತಾಯ.
ಇಲ್ಲಿ
ತನಿಖೆ ನಡೆಸಿ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ಅವ್ರ ಒಟ್ಟಾರೆ ಒತ್ತಾಯ ಇರ್ತಕ್ಕಂಥದ್ದು ತನಿಖೆ ಆಗುವಾಗ ಆ ಸ್ಥಾನದಲ್ಲಿ ಇರಬಾರ್ದು ಅನ್ನೋದು.
ಈಗ ಎಷ್ಟೆಷ್ಟು ತನಿಖೆ ಆಗ್ತಾ ಇದೆ ಎಲ್ಲರದ್ದು, ಮತ್ತೆ ಬೇರೆ ಸೆಂಟ್ರಲ್ ಮಿನಿಸ್ಟರ್ಗಳು ಅವರು ಇವರೆಲ್ಲ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅವ್ರದ್ದು ರಾಜೀನಾಮೆ ತಗೊಳ್ಳಿ, ಇವ್ರದ್ದು ರಾಜೀನಾಮೆ ಚರ್ಚೆ ಮಾಡೋಣ.